ಮೈಸೂರಿನಲ್ಲಿ ಆಯೋಜನೆಗೊಂಡಿರುವ ಈ ಸಭೆಯ ಭಾಗವಹಿಸಿರುವಂತಹ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಎಚ್ ಡಿ ಕುಮಾರಣ್ಣವರೇ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, BJPಯ ಅಗ್ರಗಣ್ಯ ನಾಯಕರಾಗಿರುವಂಥ ಶ್ರೀಯುತ ಸನ್ಮಾನ್ಯ ಶ್ರೀ ಅಶ್ವಥ್ ನಾರಾಯಣವರೇ, ಜಿ ಟಿ ದೇವೇಗೌಡರು ಸಾಹೇಬರೇ, ಎಚ್ ಡಿ ಕುಮಾರಸ್ವಾಮಿ ಅವರೇ, ಅಭಿವೃದ್ಧಿ ಅಧಿಕಾರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಎಚ್ ಡಿ ರೇವಣ್ಣ ಸಾಹೇಬರೇ, ಸಾರಾ ಮಹೇಶ್ ಅವರೇ, ಎಚ್ ಕೆ ಸುರೇಶ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಗೌರವಾನ್ವಿತ ಹಾಲಿ ಹಾಗೂ ಮಾಜಿ ಶಾಸಕ ಸ್ನೇಹಿತರೆ ಹಾಗೂ ಜಿಲ್ಲಾ ಜಿಲ್ಲಾ BJP ಜೆಡಿಎಸ್ ಪಕ್ಷದ ಅಧ್ಯಕ್ಷರುಗಳೇ ಹಾಗೂ ಎಲ್ಲ ನಾಯಕರುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ತಾಲೂಕು ಘಟಕಗಳ ಎರಡೂ ಪಕ್ಷದ ಅಧ್ಯಕ್ಷರುಗಳೇ, ನಾಲ್ಕು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಆಗಮಿಸಿರುವಂಥ ಎಲ್ಲ BJP ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ, ಇದು ನನಗೆ ತಿಳಿದಿರುವಂಗೆ ಭಾಷಣದ ಸಭೆಯಲ್ಲ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಯಾಕೆಂದ್ರೆ ಕೇವಲ ಇದು ಅತಿ ಹತ್ತಿರದ ದಿನಗಳಿದೆ ಚುನಾವಣೆ. ಇವತ್ತು ವಿವೇಕಾನಂದ ಅಂತ ಒಬ್ಬ ಸಭ್ಯವಾದಂಥ ಸರಳತೆ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನ ಇವತ್ತು ಜೆ ಡಿ ಎಸ್ ಪಕ್ಷ ಮತ್ತು BJP ಪಕ್ಷ ಇವತ್ತು ಅವಕಾಶವನ್ನ ವಿಶೇಷವಾಗಿ ಮಾಡಿಕೊಟ್ಟಿದೆ. ಇವತ್ತು ಎರಡು ಪಕ್ಷದ ನಾಯಕರುಗಳಿಗೆ ನಾನು ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಈಗಾಗಲೇ ಮಹೇಶ್ ಅಣ್ಣವರು ಕೂಡ ಮಾತಾಡಿದ್ದಾರೆ. ನಾವು ಕೇವಲ ಕಡಿಮೆ ದಿನಗಳಿರೋದ್ರಿಂದ ಆಯಾ ತಾಲೂಕುಗಳಲ್ಲಿ ನಾವು ಶಾಸಕರಿರ್ತಕ್ಕಂಥ ಕಡೆ ಶಾಸಕರು, ಮಾಜಿ ಶಾಸಕರಿರೋ ಕಡೆ ಮಾಜಿ ಶಾಸಕರು, ಇಲ್ಲವರೆ ನಮ್ಮ ಪಕ್ಷಗಳಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಗಳಾಗಿರ್ತಕ್ಕಂಥ ಒಂದು ನಾಯಕರುಗಳ ಒಂದು ನೇತೃತ್ವದಲ್ಲಿ ಸ್ಥಳೀಯವಾಗಿ ಜೆ ಡಿ ಎಸ್ ಮತ್ತು BJP ಪಕ್ಷದ ನಾಯಕರುಗಳು ಸಮನ್ವಯತೆಯಿಂದ ಕೆಲಸ ಮಾಡ್ತಕ್ಕಂಥದ್ದು ಮುಖ್ಯವಾದಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಇವತ್ತು ಮೈಸೂರಿನಲ್ಲಿ ಚಾಮುಂಡೇಶ್ವರಿಯ ತಪ್ಪಲಿನಲ್ಲಿ ಈ ಒಂದು ಸಭೆ ಏನು ಇವತ್ತು ಆಯೋಜನೆಗೊಂಡಿದೆ, ನಿಜವಾಗ್ಲೂ ಕೂಡ ಈ ಸಂಘಟನೆಗೆ ದೊಡ್ಡ ಒಂದು ಶಕ್ತಿ ಸಿಕ್ಕಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಕುಮಾರಣ್ಣವರು ನಾಯಕತ್ವದಲ್ಲಿ ಅವರು ಮಾಡಿರುವಂತಹ ಜನಪರ ಕಾರ್ಯಕ್ರಮಗಳು ನಮಗೆ ಶ್ರೀರಕ್ಷೆ ಆಗಿದೆ. BJP ಸರ್ಕಾರದಲ್ಲಿ ಆಗಿರುವಂತಹ ಕಾರ್ಯಕ್ರಮಗಳು ಶ್ರೀರಕ್ಷೆ ಆಗಿದೆ. ರಾಷ್ಟ್ರ ಮಟ್ಟದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ, ದೇವೇಗೌಡರ ನಾಯಕತ್ವ, ರಾಜ್ಯದಲ್ಲಿ ಕುಮಾರಣ್ಣವರು, ಯಡಿಯೂರಪ್ಪನವರು, ಅಶೋಕ್ ಅವರು, ಅದೇ ರೀತಿ ಅಶ್ವಥ್ ನಾರಾಯಣ ಅವರು, ಇವತ್ತು ರೇವಣ್ಣವರು, ಜಿ ಟಿ ದೇವೇಗೌಡರ ಒಂದು ನಾಯಕತ್ವದ ಅಡಿನಲ್ಲಿ ಈ ಒಂದು ಚುನಾವಣೆ ನಡೀತಿರುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಕೆಲಸ ಮಾಡೋಣ. ಈಗಾಗಲೇ ನಾವು ಆಯಾ ತಾಲೂಕುಗಳಲ್ಲಿ ಸಂಘಟನೆಗೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಆದ್ಯತೆಯನ್ನು ನೀಡಿದ್ದೇವೆ. ಸನ್ಮಾನ್ಯ ಎಚ್ ಡಿ ರೇವಣ್ಣ ಅವರ ನಾಯಕತ್ವದಲ್ಲಿ ಇವತ್ತು ನಮ್ಮ BJP ಶಾಸಕರುಗಳಾದಂಥ ನಮ್ಮ ಎಚ್ ಕೆ ಸುರೇಶ್ ಇರ್ಬೋದು, ಸಿಮೆಂಟ್ ಮಂಜು ಇರ್ಬೋದು, ಎಚ್ ಕೆ ಕುಮಾರಸ್ವಾಮಿ ಸಾಹೇಬರು ಇರ್ಬೋದು, ಅದೇ ರೀತಿ ನಮ್ಮ ಸ್ವರೂ ಸ್ವರೂಪ್ ಇರ್ಬೋದು, ನಮ್ಮ ಸಂತೋಷ್ ಅರಸೀಕೆರೆ ಸಂತೋಷ್ ಅವರು ನಮ್ಮ ಅಭ್ಯರ್ಥಿಗಳಾಗಿ ಸ್ಪರ್ಧಿರ್ತಕ್ಕಂಥ ಸಂತೋಷ್ ಅವರು ಇರ್ಬೋದು, ಅದೇ ರೀತಿ ಅರಕಲಗೂಡು ಮಂಜಣ್ಣ ಇರ್ಬೋದು, ಅದೇ ರೀತಿ ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರು, ಎರಡೂ ಪಕ್ಷದವರು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಸಮನ್ವಯತೆಯಿಂದ ಕೆಲಸವನ್ನು ಮಾಡಿ ಈ ಒಂದು ಹಾಸನ ಜಿಲ್ಲೆಯಿಂದ ಸನ್ಮಾನ್ಯ ಎಚ್ ಡಿ ರೇವಣ್ಣವರ ನಾಯಕತ್ವದಲ್ಲಿ ವಿವೇ ವಿವೇಕಾನಂದ ಅವರಿಗೆ ಅತಿ ಹೆಚ್ಚು ಮತಗಳನ್ನು ಕೊಡಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ಸಹಕಾರವನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವಿವೇಕಾನಂದರು ಒಬ್ಬರು ಸಭ್ಯರು, ಸರಳರಿದ್ದಾರೆ, ಅಂಥವ್ರು ವಿಧಾನ ಪರಿಷತ್ಗೆ ಹೋಗ್ತಕ್ಕಂಥದ್ದಕ್ಕೆ ಒಂದು ಸೂಕ್ತವಾದಂಥ ವ್ಯಕ್ತಿ ಇದ್ದಾರೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಅವರು ಗೆಲುವು ಈಗಾಗಲೇ ನಿಶ್ಚಿತವಾಗಿದೆ. ತಾವು ತಾವು ನಾವ್ಯಾರೂ ಕೂಡ ಇದನ್ನು ಮೈ ಮರೆಯೋದು ಬೇಡ ಬಂಧುಗಳೇ, ದಯಮಾಡಿ. ಇವತ್ತು ಇಪ್ಪತ್ತೆಂಟು ವಿಧಾನ ಇವು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇವತ್ತು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ದು ಖಚಿತವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಆರು ವಿಧಾನ ಪರಿಷತ್ ಕ್ಷೇತ್ರಗಳಲ್ಲೂ ಕೂಡ ಎರಡೂ ಪಕ್ಷದ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ವಿವೇಕಾನಂದ ಅವರ ಗೆಲುವು ಕೇವಲ ಅವರು ಅವರ ಗೆಲುವಲ್ಲ, ಎರಡೂ ಪಕ್ಷಗಳ ಗೆಲುವು ಎಂಬತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಕೂಡ ಕಾಯ ವಾಚ ಮನಸ್ಸಿನಿಂದ ಕೆಲಸ ಮಾಡಿ ಈ ಒಂದು ಪಕ್ಷದ ಸಂಘಟನೆಗೆ, ವಿವೇಕಾನಂದರ ಗೆಲುವಿಗೆ ಎಲ್ಲರೂ ಕೂಡ ಶ್ರಮಿಸೋಣ ಅಂತ ನಾನು ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ, ಜೈ ಜೆ ಡಿ ಎಸ್, ಜೈ BJP.
ಶ್ರೀಯುತ ಬಾಲಣ್ಣನವರಿಗೆ ಧನ್ಯವಾದಗಳು. ಒಂದು ಸೂಚನೆ, ರೆಡ್ ಕಾರ್.